ನೀತು ಅವರ ಗ್ರ್ಯಾಂಡ್ ಬರ್ತ್ಡೇ ಪಾರ್ಟಿಯಲ್ಲಿ ಬಿಗ್ ಬಾಸ್ ಪಾಪರೆಡ್ಡಿಪಾಳ್ಯ ಗುಂಪು ಫೋಟೋಗಳು ಇಲ್ಲಿವೆ ನೋಡಿ. ಬಿಗ್ ಬಾಸ್ ಖ್ಯಾತಿಯ ನೀತು ವನಜಾಕ್ಷಿ ಜನ್ಮದಿನದ ಸಂಭ್ರಮದಲ್ಲಿದ್ದಾರೆ. ತಮ್ಮ 31ನೇ ಬರ್ತ್ಡೇಯನ್ನ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ನೀತು ಅವರು ಆಚರಿಸಿಕೊಂಡಿದ್ದಾರೆ. ಇವರು ಬರ್ತ್ಡೇ ಪಾರ್ಟಿಯ ಫೋಟೋಗಳು ಇಲ್ಲಿವೆ. ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಬಿಗ್ ಬಾಸ್ ಖ್ಯಾತಿಯ ನೀತು ವನಜಾಕ್ಷಿ. bigg boss kannada 10 ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದವರು ನೀತು ಅವರು. 2 ಬಾರಿ ಕ್ಯಾಪ್ಟನ್ ಆಗಿ ಕಿಚ್ಚ ಸುದೀಪ್ ಅವರಿಂದ ಮೆಚ್ಚುಗೆಯ ಚಪ್ಪಾಳೆಗಿಟ್ಟಿಸಿದ್ದ ನೀತು ವನಜಾಕ್ಷಿ ಇದೀಗ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ತಮ್ಮ ಜನ್ಮದಿನವನ್ನ ನೀತು ಅವರು ಭರ್ಜರಿಯಾಗಿ ಆಚರಿಸಿಕೊಂಡಿದ್ದಾರೆ. ಫೆಬ್ರವರಿ 25, 1993ರಂದು ಜನಿಸಿದವರು ನೀತು. ಇವರಿಗೀಗ 31 ವರ್ಷ ವಯಸ್ಸಾಗಿದೆ. ತಮ್ಮ ಬರ್ತ್ಡೇಯನ್ನ ಗ್ರ್ಯಾಂಡ್ ಸೆಲೆಬ್ರೇಟ್ ಮಾಡಿದ್ದಾರೆ. ವಿಶೇಷ ಅಂದ್ರೆ ಇವರು ಬರ್ತ್ಡೇ ಪಾರ್ಟಿಯಲ್ಲಿ bigg boss kannada 10 ಸ್ಪರ್ಧಿಗಳು ಹಾಜರಿದ್ರು. ನೀತು ಅವರ ಬರ್ತ್ಡೇ ಪಾರ್ಟಿಯಲ್ಲಿ ಡ್ರೋನ್ ಪ್ರತಾಪ್, ಇಶಾನಿ, ಪವಿ ಪೂವಪ್ಪ, ವಿನಯ್, ರಕ್ಷಕ್ ಬುಲೆಟ್, ಮೈಕಲ್, ಅವಿನಾಶ್ ಶೆಟ್ಟಿ ಹಾಜರಿದ್ರು. ನೀತು ಅವರ ಬರ್ತ್ಡೇ ಪಾರ್ಟಿಯಲ್ಲಿ ಎಲ್ಲರೂ ಕುಣಿದು ಕುಪ್ಪಳಿಸಿದ್ದಾರೆ. ಅವರ ಬರ್ತ್ಡೇ ಸೆಲೆಬ್ರೇಷನ್ ಫೋಟೋಸ್ಗಳನ್ನ ನೋಡಿ. ಹ್ಯಾಪಿ ಬರ್ತ್ಡೇ ನೀತು. ಜನ್ಮದಿನದ ಸಡಗರದಲ್ಲಿ ನೀತು ವನಜಾಕ್ಷಿ. ಇನ್ನು ಇವರು ದೇವಸ್ಥಾನಕ್ಕೆ ತೆರಳಿದ್ದ ನೀತು ವನಜಾಕ್ಷಿ. ಜನ್ಮದಿನದ ಪ್ರಯುಕ್ತ ನೀತು ತಮ್ಮ ತಾಯಿ ವನಜಾಕ್ಷಿ ಹಾಗೂ ಆತ್ಮೀಯರ ಜೊತೆಗೆ ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ತಮ್ಮ ಬರ್ತ್ಡೇ ಪಾರ್ಟಿಯಲ್ಲಿ ಕ್ಯಾಮೆರಾಗೆ ನಿಂತು ವನಜಾಕ್ಷಿ ಪೋಸ್ ಕೊಟ್ಟಿದ್ದು ಹೀಗೆ. ಇನ್ನು ಪಾಪರೆಡ್ಡಿ ಪಾಳ್ಯದ ಗುಂಪು ನೀತು ವನಜಾಕ್ಷಿ ಬರ್ತ್ಡೇ ಪಾರ್ಟಿಯಲ್ಲಿ ಪಾಪರೆಡ್ಡಿ ಪಾಳ್ಯ ಗುಂಪು ರಿಯೂನಿಯನ್ ಆಯ್ತು. ನೀತು ವನಜಾಕ್ಷಿ ಬರ್ತ್ಡೇಗೆ ತಿಳಿಸಿದ್ದಾರೆ ವಿನಯ್ ಮತ್ತು ಅವಿನಾಶ್ ಶೆಟ್ಟಿ. ಬಿಗ್ ಬಾಸ್ ಸ್ಪರ್ಧಿಗಳು ನೀತು ವನಜಾಕ್ಷಿಯವರ ಬರ್ತ್ಡೇ ಪಾರ್ಟಿಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ಹಾಜರಿದ್ರು. ಆತ್ಮೀಯರ ಸಮ್ಮುಖದಲ್ಲಿ ತರಹೇವಾರಿ ಕೇಕ್ಗಳನ್ನ ಕತ್ತರಿಸಿ ನೀತು ವನಜಾಕ್ಷಿ ಅವರು ಸಂಭ್ರಮಿಸಿದ್ರು. ಇನ್ನು ಇವರಿಗೀಗ 31 ವರ್ಷ ವಯಸ್ಸು. ಟ್ಯಾಟೋ ಆರ್ಟಿಸ್ಟ್ ಕೂಡ ನೀತು ವನಜಾಕ್ಷಿ ಟ್ಯಾಟೋ ಆರ್ಟಿಸ್ಟ್ ಕೂಡ ಹೌದು. ಭಾರತದ ಮೊದಲ ಟ್ರಾನ್ಸ್ ಟ್ಯಾಟೋ ಆರ್ಟಿಸ್ಟ್ ಇವರು. ಇನ್ನು ಹೋಟೆಲ್ ಉದ್ಯಮಿ ಕೂಡ ನೀತು ವನಜಾಕ್ಷಿ ಹೋಟೆಲ್ ಉದ್ಯಮಿ ಕೂಡ ಆಗಿದ್ದಾರೆ. ಇನ್ನು ಕಿರೀಟ ಮಿಸ್ ಟ್ರಾನ್ಸ್ ಕ್ವೀನ್ ಇಂಡಿಯಾ 2019, ಮಿಸ್ ಇಂಟರ್ನ್ಯಾಷನಲ್ ಕ್ವೀನ್ 2020 ಕಿರೀಟಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ ನೀತು ವನಜಾಕ್ಷಿ ಅವರು.